ನೋಡು.
ಹೆಂಗಂತಿ?
ಯಾಕಂದ್ರೆ ಇಂಥ ಕನ್ಯೆ ಇಂಥ ಮಾವುಗಳು ಸಿಗ್ಬೇಕಾದ್ರೆ ದೊಡ್ಡ ಪುಣ್ಯ ಮಾಡಿವಿ. ಅದ್ರ ಇಬ್ರು ನಿಂತ ಮಾಡಿಸ್ಕೊಂತೀವಿ ಅಂದ್ಮೇಲೆ ನಮ್ದು ಪೂರ್ವ ಜನ್ಮದ ಪುಣ್ಯ ಅಂತ ಕಾಣತ್ತ.
ಹುಚ್ಚಪ್ಪ, ನಾವೀಗ ನಿಂತು ಮಾಡಿಸ್ಕೊಂಡೆ ಅಂದ್ರೆ ಮುಂದೆ ಅವ್ರಿಗೆ ನಾವ್ ಹೆಂಗ್ ಬೇಕು ಹಂಗ ಮಾಡಕ್ ಅನುಕೂಲ ಆಗತ್ತಲೇಪ್ಪ.
ಓ, ಹೌದನಾ?
ಹೋಲ್ ಬಿಡು, ಯಾವಾಗ ಹೋಗೋ ಊರಿಗೆ?
ಅಲ್ಲಿ ಅವನು ಮತ್ತೆ ಈಗ ನಾ ಎಲ್ಲಿ ನಡೆದಿನಿ? ನಾನು ಹೆಂಡತಿ ಊರಿಗೆ ಹೊಂಟೀನೀಗ
ಅಂದ್ರ ನೀನ್ ಹೆಂಡತಿ ಮುಂದೆ ಹೋಗಿ ವ್ಯವಸ್ಥೆ ಮಾಡಕತ್ತಾಳ?
ಯಾ ನಾನು ಮುಟ್ಟ ಅದ ಮುಂದೆ ಹೋಗ್ಕೊಳಕ್ಕೆ ಇಬ್ರು ಜೊತೆಗೆ ಹೊಂಟಿವಿ ಈಗ.
ಎಲ್ಲದಳಕಿ?
ಓ, ಅಕಿನ ನೀವ್ ಒಂದಿಟ್ಟ ಮುಂದ್ ನಡ್ರಿ, ನಾ ಇದಕ್ಕೆ ಹೋಗ್ಬಿಡ್ತೀನಲ್ಲಪ್ಪ.
ಓ, ಇದಕ್ ಹೋಗ್ಯಾಳ?
ಅದಕ್ಕೆ ನಾ ಮುಂದ್ ಬಂದೆ ಅಂದಂಗ ದೋಸ್ತ್ ನೀವು ಒಬ್ಬನ ನಿಂತಿಯಲ್ಲ, ಮತ್ತ ನಿನ್ನ ಹೆಂಡತಿ ಮುಂದೆ ಹೋಗಿ ಯಾವತ್ತು ಮಾಡತ್ತಾಳಣ?
ಹಾ. ವ್ಯವಸ್ಥೆ ಅನ್ನಕೈತ ಏನೈತ್ ಬಿಡ್ಲೆ.
ಹಾ.
ಅದ ನಾ ಅವರಪ್ಪ ಎಲ್ಲ ರೆಡಿ ಮಾಡಿರ್ತಾನ, ಹೋಗೋದೈತಿ, ಜಳಕ ಮಾಡೋದೈತಿ, ಹೊಸ ಬಟ್ಟೆ ಉಟ್ಕೊಳ್ಳೋದೈತಿ, ತಾಳಿ ಕಟ್ಟೋದೈತಿ, ಕರ್ಕೊಂಡ್ ಬರೋದೈತಿ, ಇಷ್ಟ ಕೆಲಸ.
ಹಾ. ನಮ್ದು ಅಷ್ಟಪ್ಪ.
ಇರ್ಲಿ ಹೋಗ್, ಆಗ್ಯಾವ ನೋಡ್ ಹೋಗ್ ಮತ್ತ.
ಏನಾಗ್ಯಾವ ನೋಡೋಗ್ಲಿ?
ಇದಕ್ ಹೋಗ್ಯಾಳಂದಲ್ಲ ನೋಡ್ ಹೋಗ ಹಾ
ಏ ಆದ್ರಲ್ಲೇ ಬರ್ತಾಳ ಬಿಡ್ಲೆ ದೋಸ್ತ, ಅಂದಂಗ ನಿಂದು ಮದುವೆ ಎಷ್ಟನೇ ತಾರೀಕು ಐತಿಪ್ಪ?
ನಾಳೆ ನಾಡ್ದ ಐದನೇ ತಾರೀಕಿಗೆ ಫಿಕ್ಸ್ ಆಗೈತಲ್ಪ.
ಹಾ ಐದನೇ ತಾರೀಕು ಫಿಕ್ಸ್ ಆತ?
ಹ್ಞೂ ಯಾಕ?
ಆ, ದೋಸ್ತ ನನ್ ಕ್ಷಮ ಮಾಡ್ಬಿಡು ದೋಸ್ತ.
ಯಾಕ್ಲೆ ಮುಖಾನ ಸಪ್ ಮಾಡ್ದಲ್ಲ?
ಆ, ಇಲ್ಲ ದೋಸ್ತ, ಅದ ದಿವಸ ನಂದು ಮದುವೆ ಐತಿ.
ಆ?
ಹ್ಞೂ, ಹಿಂಗಾಗಿ ದೋಸ್ತನ ಮದುವೆ ಬರಕಾಗಲಿಲ್ಲ ಅಂತ ಮನಸ್ಸು ಭಾಳ ಬೇಜಾರಾತ. ಛೇ, ಬ್ಯಾಡ್ಲಕ್ ಬರಕಾಗಲ್ಲಪ್ಪ.
ನಿಂದು ಅದ ದಿವ್ಸ ಐತೆ ಅಲ್ಲ ಇವನು ತಲೆ ಹುಳ ಬಿಟ್ಟಂಗ್ ಮಾಡಿದಪ್ಪ ಮಗ ಏ ಸಾರಿ ಯಾಕೆ ಹೇಳ್ತಿ ಬಿಡ್ಲಿ, ಅಲ್ಲೇ ನಂದು ಫಿಕ್ಸ್ ಆಗಿದ್ದು ನಿನಗೆ ಗೊತ್ತಿಲ್ಲ, ನಿಂದು ಫಿಕ್ಸ್ ಆಗಿದ್ದು ನನಗೆ ಗೊತ್ತಿಲ್ಲ ಇಬ್ರಿಗೂ ಗೊತ್ತಿರ್ಲಾರ್ದಂಗೆ ಫಿಕ್ಸ್ ಆಗೈತಿ.
ಆ ಹೌದು ದೋಸ್ತ. ಸಾರಿ ದೋಸ್ತ, ಬರಕಾಗಲ್ಲ ನೋಡಪ್ಪ. ಹೌದು.
ಮತ್ತೆ ಸಾರಿ ಕೇಳಿದ್ರಾಗ ಏನೈತಿ?
ಅದೇ ಹೇಳಿದ್ ಮತ್ತೆ.
ಇರ್ಲಿ ಹೋಗಿ, ಈಗ ಆಗ್ಯಾವ ನೋಡ್ ಹೋಗ್ ಮತ್ತ.
ಏ, ಏನಾಗ್ಯಾವ ನೋಡೋಗ್ಲಿ?
ಇದಕ್ ಹೋಗ್ಯಾಳಂದಲ್ಲ ನೋಡೋಗ್ಲೆ.
ಲೇ, ಆದ್ರ ಇಲ್ಲೇ ಬರ್ತಾಳ ಬಿಡ್ಲೆ ನಾನು ಹೋಗ್ಬೇಕು ನಾನು ನೋಡಿ ಎದ್ ನಿಂದಿರ್ಬೇಕು ಸೀರಿಯಲ್ ತೋರ್ಸ್ಕೋಬೇಕು ಅದ್ನ ಯಾವ ಹೇಳಲ್ಲ ಅಪ್ಪ ರಗಳಿ.
ಅಂದ್ರೆ ಸೀರೆ ಊಟಾಳ ಅಲ್ಲೇ?
ಹೌದ್, ಮತ್ತ ಮದುವೆ ನೋಡ್ಬೇಕಲ್ಲ, ಈಗ ಪ್ರಾಕ್ಟೀಸ್ ಮಾಡತ್ತಾಳಕಿ.
ಹೌದು ಹೆಣ್ಮಕ್ಳಿಗೆ ಸೀರೆನ ಭೂಷಣ. ನಮ್ಮಾಕಿನೂ ಹಂಗ ನೋಡಪ್ಪ, ಸಣ್ಣಕ್ಕಿದ್ದಾಗ ಬರೀ ಲಂಗ ಜಂಪ ಉಡ್ತಿದ್ಲಂತ ಇನ್ನು ತಿಳುವಳಿಕೆ ಬಂದ್ಮೇಲೆ ಸೀರೆ ಹೊರತು ಬೇರೆ ಬಟ್ಟೆನ ಹುಟ್ಟಿಲ್ಲ ಇನ್ನು ಬ್ಯಾಸಿಯಾಗಿ ಬಿಸಿಲು ಹೆಚ್ಚಾಗಿ ಮೈ ಎಲ್ಲ ಬೇರೆ ಬಿಡಾಕತ್ತಂದ್ರ ಮನೆಗೆ ಬಂದು ಎಲ್ಲಾ ಕಳೆದ ಸಾಪ್ ಸಪಾಟ್ ಮಕ್ಕೊಂತಾಳ ಖರೆ ಒಂದ್ ದಿವ್ಸ ನೈಟಿ ಹುಟ್ಟಿಲ್ಲ ಅಂತಪ್ಪ ಅದ.
ಹಾ. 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 ಹಾ ಯಾ, ನಿಮ್ಮವನ್ ಕಂಟೆ ಮದ್ವಿಗಿಂತ ಮುಂಚೆ ಮನಿ ನೋಡಕ್ ಹೋಗಿದೆ ನಮಗನ.
ಕೆಲವೊಂದು ವಿಷಯ ಆಕಿ ಹೇಳ್ದಾಗ ನಂಗೆ ಗೊತ್ತಾಗ್ಬೇಕಲೇ. ಆ, ಆಕಿ ಹೇಳ್ಯಾಳ ನನಗೆ ಗೊತ್ತು ಇಲ್ಲಾಂದ್ರೆ ನನಗೆ ಹೆಂಗ್ ಗೊತ್ತಾಗುತ್ತೆ?
ಹಾ ಹಾ. ಹೌದಲ್ಲ? ಹೌದಪ್ಪ.
ಇರ್ಲಿ ಹೋಗ್ಲಿ, ಈಗ ಆಗ್ಯಾವ ನೋಡೋಗು.
ಓ, ಏನಾಗ್ಯಾವ ನೋಡೋಗ್ಲೆ?
ಇದಕ್ಕೆ ಹೋಗ್ಯಾಳ ಅಂತ ನೋಡು ಏ ನಾವು ಮಾತ್ರ ಸೀರೆ ಉಡ್ಸೋರಪ್ಪ.
ಏ ಆದ್ರಲ್ಲೇ ಬರ್ತಾಳ ಬಿಡ್ಲೆ. ದೋಸ್ತ ನಾವು ಹಂಗಲ್ಲ ನೋಡಪ್ಪ ನಮಗೆ ಯಾವ ಡ್ರೆಸ್ ಬೇಕು ಆ ಡ್ರೆಸ್ ಹಾಕ್ಸೋಣ ನಾನು.
ಹ ಅದು ನಿಮ್ಮ ಇಷ್ಟ ನಿಮಗೆ ಬೇಡ ಅನ್ನಕ್ ನಾವ್ಯಾರು?
ಹಾ
ನಿಮ್ಮ ಇಷ್ಟದ ಪ್ರಕಾರ ನೀವು ಉಡಿಸ್ರಿ, ನಮ್ಮ ಇಷ್ಟದ ಪ್ರಕಾರ ನಾವು ಉಡಿಸ್ತೀವಿ ಬೇಡ ಅನ್ನಕ್ ನಾವ್ ಯಾರಲೇ?
ಅಷ್ಟ ಅಷ್ಟ
ಇರ್ಲಿ ಹೋಗ್ಲಿ, ಈಗ ಆಗ್ಯಾವ ನೋಡ್ ಹೋಗ್ಲಿ.
ಓ, ಏನ್ ತಿಳಿತನಾಕತ್ತೀನ್ರಿ ಹೊಳ್ಳ ಮುಳ್ಳ, ಈಗ ರಾಗಿ ಅವ್ನ್ ನೋಡೋಗು, ಈಗ ರಾಗಿ ಅವ್ನ್ ನೋಡೋಗು, ಏನಾಗ್ಯಾಲೆ?
ಇದಕ್ ಹೋಗ್ಯಾಳ ಅಂದಲ್ ನೋಡ್ ಹೋಗ್ಲಿ.
ಲೇ, ಆದ್ರಲ್ಲೇ ಬರ್ತಾವ, ನೀ ಯಾಕೆ ಅವಸರ ಮಾಡ್ತಿದ್ದೆ?
ಏನ್ ಅವಸರ? ತಾಸು ಮ್ಯಾಲ ಆತ್ ಮಗನ ಇದಕ್ ಹೋಗಿ.
ಆ?
ತಾಸುಗಟ್ಲೆ ಹೋಗಕ್ಕೇನ ಅವನ ತಂಗಿ ಅನ್ಲಿಕ್ಕೆ.
ಹೆಂಗ್ ನೋಡು?
ಏನ್ ಇದಕ್ ಹೋಗಲ್ಲ, ಇದಕ್ ಹೋಗಲ್ಲ ನೋಡ್ ಹೋಗು.
ಲೇ ಇದಕ್ ಹೋದ್ರ ನೀರ್ ಅದ ನಮಗನ.
ಅದಕ್ಕೆ ಎರಡು ಕಲ್ಲು ಇದು ಕೊಡು ಮಗನ.
ಏನ್ ಮಾತಾಡ್ತಿಲ್ಲ?
ಹಂಗಲ್ಲಲೇ, ನಮ್ಮಾಕಿನೂ ಈಗ ಇಲ್ಲೇ ಬರಕದಳ, ಮತ್ ಕನ್ಫ್ಯೂಸ್ ಆಗಬಾರ್ದಲ್ಲ ನಮ್ಮಾಕಿನ.
ಹೌದನ
ಈಗ ಬಂದ ಬಿಟ್ಟು ನೋಡಿ, ಈಕಿನ ನಮ್ಮಾಕಿ ಇಲ್ಲದಾಳಲ್ಲ.
ಯಾರ ಹೌದಾ?
ಹಾ, ನಮ್ಮಾಕಿನ ಈಕಿ.
ಅಲ್ಲ ಲೇ ಕಂಟ್ಯ ಅಯ್ಯ ಲೇ ನನ್ನ ಮಾತು ಕೇಳ ಲೇ ಕಂಟ್ಯ ಏ ದೋಸ್ತ
ನೀವೇನ್ರಿ ಬಂದ್ಕೊಳ್ಳೋ ಕೈ ಕೈ ಹಾಕಿ ಎಳ್ಕೊಂಡು ಹೋಗ್ತಿರಲ್ಲ?
ಕೈ ಕೈ ಹಾಕ್ಲಾರ್ದ ಮತ್ತೇನ್ ಹಾಕ್ತಾರಲೆ ಹ್ಮ್, ಮತ್ತ ಹಿಂಗ ನೋಡ್ಲೆ ತಾನ ತಳಾಗ ಬರ್ತಾಳ ಮತ್ತ ನನ್ನ ಮೇಲೆ ನಿಗರಾಡ್ತಾಳೆ ಅವ್ನು.
ಏನ ಲೇಯಪ್ಪ ಆಕಿ ಯಾರಂತ ತಿಳಿದಿದಿ?
ಯಾಕೆ ಮಾಡ್ತಲ್ಲೇ ನಾನು ಹೇಳ್ತೀನಿ ಅವತ್ತು ನಡೆದ್ರಾಗ ನಿನ್ನ ಬಾಯಾಗ ನಾನು ಗಂಡನ ಬೂಟ್ ಇಡ್ತೀನಿ ಅಂದಿದ್ಲಲ್ಲ ಇವಳೆ ಇವಳೆ.
ಏನ? ಆ
ಅಯ್ಯೋ ಶಿವ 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 ನಾನ್ ಯಾವಾಗ ನನ್ನ ಗಂಡನ ಬಾಯಾಗ ಬೂಟ್ ಊಟಾಡ್ತೀನಿ ಅಂದನ್ರಿ ಯಾಕೆ
ಆ
ಆ ಮತ್ತೆ ಚೇಂಜ?
ಸುಳ್ಳು ಹೇಳ್ತೀರಿ ಎಲ್ಲರ?
ಇಲ್ಲ ಇಲ್ಲ, ಯಾಕಂದ್ರ ಇವನು ಪೀಸು ನೋಡಕ್ ಸೇಮ್ ನಿನ್ನಂಗೈತಿ, ಅದಕ್ಕೆ ಹಿಂಗ್ ಮಾತಾಡಕತ್ತಾನವ.
ಯಾಕ ಒಬ್ರಂಗ ಇನ್ನೊಬ್ರು ಇರಬಾರ್ದಂತೇನು?
ಏ, ಹೇಳಿ ನವಂಗ ಒಬ್ರಂಗ ಒಬ್ರು ಏಳು ಮಂದಿ ಇರ್ತಾರ ಅಂತ ಹೇಳಿನಿ, ಆದ್ರೂ ಕೇಳವಲ್ಲ. ನೀನ್ ನೋಡಿದ ತಕ್ಷಣ ಈ ಕು- ಎಮ್ಮಿ ಕ್ವಾನ್ ಗಂಟು ಬೀಳ್ದಲ್ಲ, ನಂಗ್ ಗಂಟ ಬಿದ್ದ ನಮಗ.
ಏ ಎಮ್ಮೆ ಎದುರ್ದಾಗನ ಕ್ವಾಣಗಳು ಗಂಟು ಬೀಳೋದು ಮಗನ. ಏ, ನಿಮ್ಮ ಮೌನ ಪಿತೃತಲೆ ಆಟ ಆಚೆ ಮಗ ಆ ಮೌನ ಒಮ್ಮೆ ನಾನು ಹೇಳ್ತಾಗದು ಒಮ್ಮೆ ಅವನು ಹೇಳ್ತಾಗದು ಆ ಆ ತಾಳಿ ಕಟ್ಟಿದ್ರ ಗಂಡನಲ್ಲ ಆ?
ಏ ಏನ್ ಹೊಡಿತೈತೆ ಏ ಇವ್ನ? ಆ ಏ ಇವನು ಯಾರ ಯಾರ ಕಟ್ಟ ತಾಳಿ?
ನೋಡ್ಲಿ ಮತ್ತೆ ಇದು ಹಂಗ ಆಗ್ತದ.
ಇನ್ನೂ ಕಟ್ಟಿಲ್ಲ, ಇನ್ನು ಕಟ್ಟವನವ.
ನೀ ಕಟ್ಟ, ನಾ ಕಟ್ಟಿನೀಗ.
ಯಾರಿಗೆ?
ಈಕಿಗೆ.
ಏ ನಮ್ಮ ಮಕ್ಕಳ ಮಗನ ಯಾರ ಯಾಕೆ? ಕಟ್ಟ
ಅವನೋನ ಅವತ್ತ ಫೋಟೋ ಅಂತ ತೆಗಸ್ಲಿಲ್ಲ ನೋಡು ನಾ ಹಾ ಲೇ ಈಕಿ ಹಿಂಗಾದ್ರೆ ಬಗ್ಗಂಗಿಲ್ಲ ಒಂದ್ ಕೆಲಸ ಮಾಡೋಣ ಇಬ್ರು ಸೇರಿ ಮದುವೆ ಆಗೋಣ ಅಂದ್ರ ಬುದ್ಧಿ ಬರ್ತೈತಿ ಈಕಿಗೆ.
ಹಾ ಅದ ತಪ್ಪು ಕೆಲಸ ಮಾಡಿ ಫೋಟೋ ಐತಿನೇನ್ರ ಹ್ಯಾಂಗ್ ಬಗ್ಸು ಮಂದಿ? ಹಾ. ಆ? ಹಾ ಏ ನಿಮ್ಮ ಸರಿ ಇಂದಕ್ಕ ನಾ ಇಬ್ರ ಬ್ಯಾಡ್ಲೆ ಇನ್ನೊಂದ್ ಮೂರು ಮಂದಿ ಹುಡುಕ್ಯಾಡ್ ಕರ್ಕೊಂಬರ್ತೀನಿ ಅಂದ್ರ ಐದ್ ಮಂದಿ ಪಂಚ ಬಂದ್ರ ಬರೋಬರಕ್ಕಿವೆ.
ಬಂದಪ್ಪ
ಹಾ ಬರಬ್ಬರಿ ನೋಡ್ರಿ ಇನ್ನೊಂದ್ ಮೂರ್ ಮಂದಿ ಯಾರ ಇಲ್ಲ ಖಾಲಿ ಅದಾರನ ಈಗ ಏಯ್ ನನ್ನ ಪಂಚಾಯತ್ ತಿಳ್ಕೊಂಡ್ರಲ್ಲ.
ಸಿಂಗ ಮಾಸ್ತರ್ ಹೋಯ್ತಾಳೆ ಇವತ್ತು.